ಅಯ್ಯ ಬಿಡು ಸುಶೀಲಮ್ಮ ಅತ್ತ, ರೂಪಮ್ಮ ಅದೇನು ಕರ್ಮ ಮಾಡ್ಯಾವಳ ಏನೋ. ಹ್ಮ್ ಈ ಮನೆಗೆ ಬಂದು ಓಣ್ ಒರಿತಾ ಇದ್ದಾಳೆ. ಒಂದಿನ ಕಾನ ನೆಮ್ಮದಿಗಿಲ್ಲ. ಹ್ಮ್ ಬಸ್ರ್ಯಾಗ ನೆಮ್ ನೆಮ್ಮದಿಯಾಗ ಇದ್ದಾಳೆ ಅಂದ್ರೆ ಬಸ್ರ್ಯಾಗೂ ನೆಮ್ಮದಿಗಿಲ್ಲ. ಈಗ ಹೆರಿಗೆ ಐತಿ, ಈಗಂತೂ ಅವಳ ಬಾಳ್ನ ಕೇಳಂಗೇ ಇಲ್ಲ ಬಿಡತ್ತ. ಯಾಕೆ ನಿಂಗಮ್ಮ, ಯಾಕೆ ಹಿಂಗಂತಿದ್ಯ? ಯಾಕೆ ರೂಪಮ್ಗೆ ಏನಾಗೈತಿ? ಮೊನ್ನೆ ಒಂದು ವಾರದಿಂದ ಇನ್ನೂ ಹೆರಿಗೆ ಆಗೈತೆ, ಆಲೆ ನಾನು ನೆಮ್ಮದಿ ಇಲ್ಲ ಅಂತ್ಯ. ಯಾಕೆ ಏನಾಗೈತಿ ನಿಂಗಮ್ಮ? ಅಲ್ಕಣಿ ಸುಶೀಲಮ್ಮ, ಮೊದಲನೇ ಸರಿ ಹೆರಿಗೆ ಐತಿ ರೂಪಮ್ಗೆ. ಆ ಅವ್ರ ತವ್ರ ಮನ್ಗೆಲೆ ಕಳ್ಸೋದು ಇವ್ರ ಅತ್ತೆ, ಅಲ್ಲಿ ಕಳಿಸ್ದಂಗೆ ಇವ್ರ ಮನೆಗೆ ಕರ್ಕೊಂಬಂದಿದ್ ಗಂಡ ಮನೆಗೆ. ಹ್ಞೂ ಇಲ್ಲೇ ನಾನು ಬಾಣಿತನ ಮಾಡ್ತೀನಿ ಅಂತಾರೆ. ಅಲ್ಲ ಕರ್ಕೊಂಬಂದ್ರು ಕರ್ಕೊಂಬರ್ಲಿ, ಇಲ್ಲಿ ಬಂದ್ರೆ ನೇರ್ಪೋ ನೋಡ್ಕೊಂತೈತೆ, ಒಂದಿಷ್ಟು ಬಿಸಿನೀರು ಕಾಸನ್ ಕೊಡಲ್ಲ. ಹ್ಞೂ ಇನ್ನೂ ಒಂದು ವಾರ ಆಗೈತೆ ಹೆರಿಗೆ ಆಗಿ, ಆಲೆನ ಆ ಯಮ್ಮಣ್ಣಿ ಅಡುಗೆ ಮಾಡೋಕ್ಕೆಲ್ಲ ಹೋಗ್ತಾಳೆ. ಹ್ಞೂ ನೋಡ್ ಸುಶೀಲಮ್ಮ, ಈಗ ಹಿಂಗೆ ಮಾಡ್ತಾರೆ. ಅಲ್ಲ ಇನ್ನೊಂದು ಗೊತ್ತೇ, ಬಂಗಾರದಂತ ಹೆಣ್ಮಗುಟ್ಟೈತಿ, ಎಣ್ಣೆತ್ತಿದೆಯಲ್ಲಿ ಪ ಮಟ್ ಮೊದ್ಲಿಗೆ ಕಂಡು ಕೆಟ್ಟ ಕನ್ಸ ಅಂತಾನ, ಎಣ್ಣೆತ್ತಿದೆಯಾ ಗಂಡು ಮಗ ಎತ್ಕೊಡಕ್ಕಾಗ್ಲಿಲ್ಲ ಅಂತಾನ. ಅಲೇನ ಅವ್ರ ಅತ್ತೆ ರೂಪಮ್ಮಗ್ ಬೈತಾ ಇದ್ದಾಳಂತೆ. ನೋಡಮ್ಮ ಎಂಥ ಜನಗಳ ಇದ್ದಾರೆ. ಆ ಯೂಸ್ತಿನೇನ ಮಕ್ಕಳಾಗ್ಲಿಲ್ಲ ನಮಗೆ, ಮಕ್ಕಳಾಗ್ಲಿಲ್ಲ ಅಂತಾನ ಆ ದೇವ್ರಿಗೆ ಹೋಗೋದು ಈ ದೇವ್ರಿಗೆ ಹೋಗೋದು, ಹರಕೆ ಕಟ್ಕೊಂಬೋದು, ಪೂಜೆ ಮಾಡ್ಸೋದು, ಹಾ ದೇವ್ರ ಮಾಡು ಉಂಬಕ್ಕಿಕ್ಕೋದು, ಮಕ್ಕಳಾಗ್ಲಿ ಅಂತಾನ ಇವೆಲ್ಲ ಮಾಡ್ಸಿರ. ಈಗ ಗಂಡು ಮಗ ಎತ್ತಿಲ್ಲ ಹೆಣ್ಮಗ ಎತ್ತಿದ್ಯಾ ಅಂತಾನ ಆ ರೂಪಮ್ಗೆ ಬೈತಾ ಇದ್ದಾಳೆ ಅವ್ರ ಅತ್ತೆ. ಎಂಥ ಅನಿಷ್ಟ ಜನ ಇರ್ಬೇಕು ಸುಶೀಲಮ್ಮ. ಹೇ ಹೇಳತ್ತಾಸ್ಕಿ ಥ, ಆ ಮಗಿನ ಬಾಳ ರೂಪಮ್ಮಂದು ಏನು ಶುದ್ಧವಾಗಿಲ್ಲ. ಹ್ಞೂ ನನಗಂತೂ ಕಣ್ಣೆತ್ ನೋಡಕ್ಕಾಗಲ್ಲ ಮಗನ. ಅಲ್ಲ ಈ ಸುಳಗಾಲದಾಗ ಮಳೆಗಾಲದಾಗಿ ತಲೆಗೆ ಹತ್ತು ಕಟ್ಕೊಂಬಂದಂಗೆ ಓಡಾಡ್ತಾಳ ಅಮ್ಮಣ್ಣಿ. ಈ ಬಾಣಿತೆ ಆಗಿದ್ರು ತಲೆಗೆ ಹತ್ತು ಕಟ್ಕೊಂಬಲ್ಲ, ತಣ್ಣೀರು ಮುಟ್ಕೊಂಡು ಆಲೇನ ಕೆಲಸ ಮಾಡ್ತಾಳೆ, ಮನೆ ಕೆಲಸನ, ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು, ಇವೆಲ್ಲನ. ಇವೆಲ್ಲ ಸರಿದೇನೆ ಅಮ್ಮಣ್ಣಿ? ಹಾಂ ಆ ಮಗಿಗೆ ಏನಾಗನ ಹೇಳು? ಅವನ ಗಂಡೊಬ್ಬ ಇದಾನಮ್ಮ ಅನಿಷ್ಟ ನನ್ನ ಮಗ. ಅಮ್ಮನ ಸ್ಯಾರಿ ಹಿಡ್ಕೊಂಡು ಅಮ್ಮ ಹೇಳಿದ್ದೇ ವೇದವಾಕ್ಯ ಅಂತ ಓಡಾಡ್ತಾ ಇದ್ದಾನೆ. ಹ್ಞೂ ಕಟ್ಕೊಂಡು ಹೆಂಡ್ತಿ ಮಾತನ್ನು ಕೇಳಬೇಕು ಅಂದ್ರೆ ಒಟ್ಟು. ಹ್ಞೂ ಅವ್ರ ತವ್ರ ಮನೆಗೆ ಬಿಟ್ಟಿದ್ರೆ ಅವ್ರ ಅಮ್ಮ ಎಂಥ ಚೆನ್ನಾಗಿ ನೋಡ್ಕೊಂಬದೇಳು, ಕಣ್ಣು ಹಾಕಿ ಕೇಳಿ ಸಾಕೋದು ಮಗಳನ್ನು ಮೊಮ್ಮಗಳನ್ನು. ಇಲ್ಲಿ ತಂದು ತಾನೂ ನೋಡ್ಕೊಂಡಂಗಲ್ಲ, ತವ್ರ ಮನೆ ಬಿ ತವ್ರ ಮನೆಗೆ ಬಿಟ್ಟು ಬಂದಂಗಲ್ಲ. ಏಳು ಸುಶೀಲಮ್ಮ ಅತ್ತ, ಅಕ್ಕಪಕ್ಕದವ್ರ ಮನೆಯವ್ರು ನಾವು ನೋಡಿ ನೋಡಿನ ನಮ್ಗಂತೂ ಕಣ್ಣು ತೂತ್ ಬಿದ್ದೇವೆ. ಹ್ಞೂ ನಿಜನೇ ನಿಂಗಮ್ಮ, ನಾನು ಅವ್ರ ಅತ್ತೆ ಲಸ್ಮಕ್ಕನ್ನ ಒಳ್ಳೇಳು ಒಳ್ಳೇಳು ಅನ್ಕೊಂಡಿದ್ದೆ. ಹ್ಞೂ ಮದುವೆ ಆದ ಹೊಸಬ್ನಾಗ ಎಂಥ ಚೆನ್ನಾಗಿ ನೋಡ್ಕೊಂಬಳಲ್ವೇ ಸೊಸೆನ. ಈಗ ಯಾಕಿಂತ ದುರ್ಬುದ್ಧಿ ಕಲ್ತವಳೆ ಆ ಲಸ್ಮಕ್ಕ? ಹಾಂ ಏನು ಒಬ್ಬನೇ ಮಗ ಒಬ್ಬನೇ ಸ್ವ ಒಬ್ಬಳೇ ಸೊಸೆ ಹೆಂಗೆ ನೋಡ್ಕೋಬೇಕು? ಹಾಂ ಹಂಗಾರೆ ಹೆಣ್ಮಗ ಆಗಿರೋದಕ್ಕೆ ಜಗಳ ಮಾಡ್ತಾ ಇದ್ದಾಳೆ, ಬೇಜಾರಾಗ್ಯಾವಳೆ ಒಜ್ಜಿ. ಓಹೋ ಹೋ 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 ನೋಡಮ್ಮ, ಯೂಸ್ ದಿನಾನ ನನ್ನ ಮೊಮ್ಮಗ ಬರ್ತಾಳೆ ಮೊಮ್ಮಗಳು ಬರ್ತಾಳೆ ಅಂತಾನ ಎಂಥ ಚಂದಕ್ಕೆ ನೋಡ್ಕೊಂಬಳ ಸೊಸೆನ. ಈಗ ಹೆಣ್ಮಗ ಆಗಿರೋದಕ್ಕೆ ಹಿಂಗೆ ಮಾಡೋದ ಅಜ್ಜಿ ಲಸ್ಮ ಅಜ್ಜಿ? ಥ ಹೇಳತ್ತಾಸ್ಕಿ. ಓ ಏನ್ ನಿಂಗಕ್ಕಯ್ಯೋ, ಹಾ ಯೂಸ್ ದಿನ ಆದ್ಮೇಲೆ ನಮ್ಮ ಮನೆಗಳ ಕಡೆಗ್ ಬಂದಿದ್ಯಾ ನೀನ್? ಆ ಕಡೆ ಕೇರೇಳು. ಹ್ಮ್ ಈ ನಡುವು ಬತ್ತಾನೆ ಇರ್ಲಿಲ್ಲಮ್ಮ ನಮ್ಮ ಮನೆ ಕಡೆಗೆ. ಏನೋ ದೇವ್ರು ಹೊರ ಕೊಟ್ಟವನಮ್ಮ, ಈ ಕಡೆಗ್ ಬಂದಿದ್ಯಾ. ದೇವ್ರು ನೋಡ್ದಂಗ ಆತ್ ಕಣೆ ನಿಂಗಮ್ಮ ನಿನ್ನ ನೋಡಿ. ಯೋಸ್ ದಿನ ಆಗಿತ್ತು ಈ ಕಡೆಗ್ ಬಂದು. ಏ ಪ್ರಮೀಳಮ್ಮ, ಸುಮ್ಮನ್ ಕುಕಾತ್ತ, ನನಗಂತೂ ತಿಕ್ಕ ತಡ್ರಿಸ್ಕೊಂಬಕ್ ಗೊತ್ತಿಲ್ಲ. ಓ ಬದುಕ್ ಮಾಡಿ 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 ನಾನಂತೂ ಸೌದೋಗಿದ್ದೀನಿ. ಯಾ ಎಂದ್ಲುದನ ಆ ಪ್ರ ಸುಶೀಲಮ್ಗೆ ಒಂದಿಟ ಕೂಲಿ ದುಡ್ಡು ಕೊಡ್ಬೇಕಾಗಿತ್ತು. ಹ್ಞೂ ಒಂದ್ ಎರಡಾಳಿನ ಕೂಲಿ ದುಡ್ಡು ಕೊಡ್ಬೇಕಾಗಿತ್ತು, ಕೊಟ್ಟಿರ್ಲಿಲ್ಲ. ಅದಕ್ಕೆ ಕೊಟ್ಟೋಗೋಣ ಅಂತ ಬಂದಮ್ಮ. ಆ, ನಾವೇ ಬರೋದು ಹೇಳು, ನಮ್ಮ ಕೇರಿಗೆ ನೀವೆಲ್ಲಿ ಬರ್ತೀರ? ಹ್ಮ್ ನೀನೇ ಆಗ್ಲಿ ಸುಶೀಲಮ್ಮನೇ ಆಗ್ಲಿ ಯಾರೂ ಬರಲ್ಲ. ನಾವಾದ್ರೆ ಓಡ್ ಬರ್ಬೇಕಿತ್ತ. ಆಲೆ ಅಡಿಗೆ ಮಾಡಿಕ್ ಬಂದೆ ನಣಿ, ಏನ್ ಸಾರು ಮಾಡಿಜ್ಜ? ಹ್ಞೂ ಕಣಮಣಿ, ಅಡಿಗೆ ಮಾಡಿಕ್ಕೆ ಬಂದೆ. ಹ್ಞೂ ಏನಂದ್ರೆ ಇನ್ನೂ ಮುದ್ದೆ ಮಾಡಿಲ್ಲ, ಹೋಗಿ ಮಾಡ್ತೀನಿ. ಅನ್ನ ಸಾರು ಮಾಡಿದೆ. ಈ ಗೂಡ್ರ ಉದುರುತ್ತಿತ್ತಲ್ವೇ, ಅದಕ್ಕೆ ನಮ್ಮ ಅಪ್ಪ ಮನೆ ಸಿರಾಕ್ ಹೋದಾಗ ಒಂದ್ ದಿವಸ ಕರ್ಮೀನ್ ತಂದಿದ್ದ. ಆ ಕರ್ಮೀನ್ ಸಾರೇ ಮಾಡಿದ್ದೀನಿ. ಹ್ಞೂ ಗೂಡ್ರಕ್ಕೂ ಅದಕ್ಕೂ ಚೆನ್ನಾಗಿರ್ತೈತೆ ಮಾಡು ಅಂತ ನಮ್ಮ ಅಪ್ಪಂಗಂತೂ ಕರ್ಮೀನ್ ಸಾರೇ ಮಾಡಿದ್ದೀನಿ. ನಿಮ್ದೇನಕ್ಕ ಸಾರು? ಆರಾರಾರಾರ ಕರ್ಮೀನ್ ಸಾರು ಮಾಡಿ ಹೆಂಗೋನು ಪ್ರಮೀಳಮ್ಮರ ಮನೆ ಕಡೆಗೆ ಹೋಗ್ತೀನಿ. ಒಂದ ಟಿಫಿನ್ ಕೆರೆ ಹಿಡ್ಕೊಂಡು ಹೋಗೋಣ ಒಂದಿಟ. ಆಯಮ್ಮ ನೀನು ಉಮ್ತಾಳೆ ಎಂಬುದು ಏನಿಲ್ಲ ನೋಡಿ ನಿಂತಾಗಿ. ಆಹಾ, ಕೈ ಬೀಸ್ಕೊಂಡ್ ಬಂದಿದ್ಯಾ. ಅಯ್ಯ ಅಯ್ಯ, ಇದ್ಯಾಕೆ ಪ್ರಮೀಳಮ್ಮ ಹಿಂಗಾಗಿದ್ದೆ ಈ ನಡುವೆ ನೀನು? ಊರ್ನಾಲ್ಗೇಳು. ಆಹಾ, ಬಾಯಿಗೇನು ಆ, ನಾನೇನು ಉಂಬಕ್ಕಿಕ್ಕಲ್ಲ ಅಂದೆ. ಸಾರು ಕೊಡೋದೆ ನಮ್ಮಂತಕ್ಕೆ ಬಾ, ಉಂಡು ಬರೀವಿಂತಿ. <laughs> ಸುಮ್ಮನೆ ಹಂಗಂದೆ ಕಣಮ್ಮು ನಿಂಗಮ್ಮು. ಹಾ ನಿಮ್ಮಂತಕ್ಕೇನು ಉಂಬಕ್ ಬರಲ್ಲ. ನೆನ್ನೆ ದಿನ ಪುಟ್ರಂಗಜ್ಜಿ ಅಣಬಿ ಸಾರು ಮಾಡಿತ್ತು, ಅದು ಕೊಟ್ಟಿತ್ತು. ಅದೇ ಇನ್ನೂ ಒಂದು ಲೋಟದಾಗ ಐತಿ, ಅದನ್ನೇನ ಬಿಸಿ ಮಾಡ್ಕೊಂಡು ಬೆಚ್ಚಗೆ ಮಾಡ್ಕೊಂಡು ಒಂದು ಮುದ್ದೆ ಕಟ್ಕೊಂಡು ಉಮ್ತೀನಿ ಹೇಳು. ನನಗೇನು ಕರ್ಮಿನ ಸಾರು ಅಂದ್ರೆ ಅಂತ ಆ, ಇಷ್ಟ ಆಗಲ್ಲಮ್ಮ. ಅದು ಒಂಥರ ಹೊಲ್ಸು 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 ಉರಿವಾಗ ವಾಸನೆ ಅಂದ್ರೆ ವಾಸನೆ ಕಣಿ. ಹ್ಞೂ ಅದು ಹೆಂಗೆ ಮಾಡ್ತಿರೋ ಏನೋ ಅಮ್ಮ ನೀವು.
ಏ ಈ ಪ್ರಮೀಳಾ ಕೈಯಿಂದ ಬರೀ ಯಾವಾಗಲೂ ಅಡುಗೆ ಮಾಡೋದು ಉಂಬದೆ ಸಿರಿ ನಿನಗೆ. ಹ್ಞೂ ನಾನು ನಿಂಗಮ್ಮನು ಯಾತ ಮಾತಾಡ್ಕೊಂಡು ನಿಂತ್ಕೊಂಡಿದ್ವಿ, ಬಂದಿಲ್ಲಿ ಯಾತ ಗೊಲ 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 ಅಂದ್ಕೊಂಡು ಮಾತೆಲ್ಲ ಕೆಡಿಸ್ತಮ್ಮ ನೀನು. ಏ ಹೋಗ್ ಪ್ರಮೀಳಾ ಮಾತು.
ಸಿಯಾ ಒಳ್ಳೆ ಕತಿ ಆತ್ ಕಣಮ್ಮ. ನಾನು ಇಲ್ಲಿಗೆ ಬಂದಿದ್ದೆ ತಪ್ಪಾತೆ ನಣೆ ಸುಶೀಲಮ್ಮ ಹಂಗಾರೆ. ಬಿಡಮ್ಮ ಹೋಗ್ತೀನಿ. ಮಾತಾಡ್ಕೊಳ್ರಿ ನೀವಿಬ್ರು ಅದೇನು.
ನೋಡು ನೀನು ತಿರ್ಗ ಅದನ್ನೇ ಸಲ್ಲಾಟ ಆಡ್ಚ ನೀನು. ಹ್ಞೂ ನಾನೇನು ಹೋಗು ಅಂದೆ ನಿನ್ನ. ಇದ್ಯಾಕೆ ಪ್ರಮೀಳಕ್ಕ ಹಿಂಗೆ ಕಣ್ಣ ಕಡ್ಡಿ ಮುರ್ದಂಗೆ ಮಾತಾಡ್ತೀಯ? ನಿಂತ್ಕ ಇನ್ನು ಹಿಂಗಮ್ಮ ಯಾತ ಹೇಳ್ತಿದ್ಲು, ನಾನು ಹಂಗೇನ ಕೇಳಿಸ್ಕೊಂಡು ನಿಂತ್ಕೊಂಡಿದ್ದೆ. ಹ್ಞೂ
ಯಾತಣ ನಿಂಗಮ್ಮ, ಏನು ಊರಾಗ ಏನ ಸಮಾಚಾರ ಐತೇನು ಊರ್ ಕಡೆ?
ಅಯ್ಯೋ ಯಾತಳಂ ಪ್ರಮೀಳಮ್ಮ, ಹ್ಮ್ ಹೆಣ್ಮಕ್ಳದು ಕಷ್ಟ ಇದ್ದಿದ್ದೆ ಅಲ್ವೇ. ಅದನ್ನ ನಾನು ಸುಶೀಲಮ್ಮನು ಸುಮ್ಮನೆ ಹಂಗೆ ಮಾತಾಡ್ಕೊಂತೀವಿ, ಇನ್ಯಾರ್ದು ಅಲ್ಲ. ಹ್ಮ್ ನಾವಿನ್ನೇನು ಬೇರೆ ಯಾರ್ದೋ ಮಾತಾಡ್ತಿಲ್ಲ. ಅದೇ ಆ ಲಸ್ಮಕ್ಕನ್ ಸೊಸೆ ರೂಪ ಇದ್ದಾಳಲ್ವೇ, ಆ ಅಮ್ಮಣ್ಣಿ ಬಗ್ಗೆನೇ ಮಾತಾಡ್ತಿದ್ದು. ಹ್ಮ್ ಯಾಕೆ ಆಯಮ್ಗೇನಾಯ್ತು ರೂಪುಗೆ? ಇನ್ನು ಒಂದು ವಾರ ಆಯ್ತು ಹೆರಿಗೆ ಆಗಿ, ಬಂಗಾರದಂತ ಹೆಣ್ಮಗ ಐತೆ, ಯಾಕೆ ಅವ್ರಿಗೇನಾಯ್ತಮ್ಮ ತೊಂದ್ರೆ ಅಂತದು? ಚೆನ್ನಾಗೇ ಇದಾರೆ ಮನೆ ಕಡೆಗೆ.
ಅಲ್ಲ ಕಣಿ, ಹಿಂಗೆ ಮಾಡಿರಿ ಯಾವ ಹೆಣ್ಮಕ್ಳು ನೆಮ್ಮದಿಗಿರ್ತೇವೆ ಅವಳು ಗಂಡನ ಮನೆಗೆ. ಅಲ್ಲಿ ಹಸ್ಮಜ್ಜಿ ಅದೇ ರೂಪಮ್ಮರ ಅತ್ತೆ ಇವಾಗ ಆಲೇನ ಸೊಸೆ ಮೇಲೆ ಮೂಗು ತಿರುವ್ಕೊಂಬೋದು, ಕಿವಿ ತಿರುವ್ಕೊಂಬೋದು, ಹಾಂ ಬೈಯೋದು ಜಗಳಾಡೋದು ಮಾಡ್ತಾ ಇದ್ದಾಳಂತೆ. ಹ್ಞೂ ಇವ್ಸ್ ದಿನ ಏನಂದ್ಲೇಳು, ನಮ್ಮ ತಮ್ಮ ಅಂತಕ್ಕೆಲ್ಲ ಬಂದ ಏನಂಬದ ಅಜ್ಜಿ, ಅಮ್ಮಣ್ಣಿ ನಮಗೊಂದು ಎಂಥದನ ಒಂದು ಆದರೆ ನಮ್ಮ ವಂಶ ಬೆಳಗ ಅಂಥದ್ದು ಏನನ ಆದರೆ ದೇವ್ರು ಕೊಟ್ಟರು ಸಾಕಾಯತ್ ಕಣೆ ಅಮ್ಮಣ್ಣಿ, ನಾವು ಆ ದೇವ್ರಿಗೂ ಈ ದೇವ್ರಿಗೂ ಹರಕೆ ಒತ್ತು ಒತ್ತು ಸಾಕಾಗೋಯೈತೆ, ಭಗವಂತ ನಮ್ಗೊಂದು ಕರುಣಿಸಿದ್ರು ಸಾಕು ಅಂತಾನ ಯೋಸ್ತಿನ ಅಂಬಳ ಅಜ್ಜಿ. ಇವಾಗ ಆಲೇನ ನಾನು ಇವಳನ್ನ ತವ್ರ ಮನೆಗೆ ಕಳ್ಸಲ್ ಬಾಣಿಗೆ ತನಕ ನಮ್ಮ ಮನೆಗೆ ಇರಲಿ, ಇವಳು ಎಣ್ಣೆ ಎತ್ತೇವಳೆ ಮೊದಲನೇ ಸಲಿನ ಅನಿಷ್ಟ ಮುಂಡೆ ಹಂಗೆ ಹಿಂಗೆ ಅಂತಾನ ಆ ಅಜ್ಜಿ ಲಸ್ಮಜ್ಜಿ ಸೊಸೆನ ಬೈಕಮ್ಮದೆ ರೂಪಮ್ಮನ್ನ. ಪಾಪ ಆ ಯಮ್ಮಣ್ಣಿ ಈಗ ಆಲೇನ ಇನ್ನು ವಾರ ಹದಿನೈದು ದಿನ ಐತಿ ಹೆರಿಗೆಯಾಗಿ ತಣ್ಣೀರು ಮುಟ್ಕೊಂಡು ಅಡುಗೆ ಪಡಿಗೆ ಮಾಡಕ್ಕೆ ಹೋಗ್ಕಳಂತೆ. ಹ್ಞೂ ಆ ಮಗಿಗೆ ನೆಗಡಿ ಕೆಮ್ಮು ಆಗಲ್ಲ, ಆಟ ಮಾತ್ರ ಗೊತ್ತಾಗ್ಬಾರ್ದೆ ಅಜ್ಜಿಗೆ. ಊರಿಂದೆಲ್ಲ ಪುರಾಣ ಹೇಳ್ಕೊಂಬತ್ತಾಳೆ ಲಸ್ಮಜ್ಜಿ, ಸೊಸೆ ಬಗ್ಗೆ ಗೊತ್ತಾಗಲ್ವೇ? ಈಗ ಇಂಥ ಬದುಕು ಮಾಡ್ತಾರೆ ಪ್ರಮೀಳಕಯ್ಯವು. ಹ್ಞೂ ಇನ್ಯಾರು ಹೆಣ್ಣು ಕೊಡ್ತೀವಿ ಅಂತ ಯಾರು ಮುಂದಕ್ಕೆ ಬರ್ತಾರೆ ಇಂಥ ಮನೆಗಳಿಗೆ ಹೇಳತ್ತ?
ನೋಡಮ್ಮ, ಮದುವೆ ಆದ ಹೊಸಬ್ನಾಗ ಇದ್ರೆ ರೂಪಮ್ಮನಂಗೂ ಲಸ್ಮಜ್ಜಿ ಹಂಗು ಅತ್ತೆ ಸೊಸೆ ಇರಬೇಕು ಒಂಬರು ಅಲ್ವೇ? ಊರಾಗ ಮಾತಾಡೋರಂಗೆ ನಾನೇ ಕೇಳಿಸ್ಕೊಂಡಿದ್ದೀನಿ. ಈಗ ನೋಡಮ್ಮ, ಹಾವು ಮುಂಗ್ಸಿ ಕಿತ್ತಾಡ್ದಂಗೆ ಕಿತ್ತಾಡ್ತಾರೆ. ಈಗ ಇದೇನ ಅನಿಷ್ಟ ಪ್ರಪಂಚ ಅಂದ್ರೆ ಇದೇನ? ಅಲ್ಲ, ಹೆಣ್ಣು ಮಗ ಆದ್ರೇನು ಗಂಡು ಮಗ ಆದ್ರೇನು ಹೇಳು, ಈ ಅಜ್ಜಿಗೆ ಯಾಕಿಂತ ದುರ್ಬುದ್ಧಿ ಬಂತು? ಅಲ್ಕಣೇನೆ ನಮ್ಮ ಸೀನಪ್ಪಗೆ ನನಗೆ ಗೊತ್ತಾಯ್ತು ಈ ವಿಷಯ ಸೀನಪ್ಪಗೆ?
ಇಲ್ಲ, ಸೀನಪ್ಪ ಗೊತ್ತಿಲ್ಲ ಅನ್ಕೊಂಡಿದ್ದೀನಮ್ಮ.
ಏನ್ರೇ ಮಣಿ, ಏನೋ ನಾವು ಮೂವಾರು ನಿಂತ್ಕೊಂಡು ಯಾತ ಗುಸ ಗುಸ ಪಿಸ ಪಿಸ ಮಾತಾಡ್ತಾ ಇದ್ದೀರಾ, ಯಾತ ಸೀನಪ್ಪ ಅಂತ ಇದ್ದೀರಾ? ಏನೇ ಅಮ್ಮಣ್ಣಿ ಅಂತದು? ಯಾ ಏನೇಲ್ ಬಿಡ್ಬಿಟ್ರಂಗಜ್ಜ ಅತ್ತ, ಯಾತ ಊರಗಳು ಹೆಂಗಸ್ರು ವಿಚಾರ. ಹ್ಮ್
ಏ ನಾನು ಒಂದು ಹೆಂಗ್ಸೆ ಹೇಳೆ ಅಮ್ಮಣ್ಣಿ, ನಾನೇನು ಬ್ಯಾರೆ ಹೊರಗಳಳೆ, ನಾನು ಯಾರಿಗೂ ಹೇಳಲ್ಲ ಹೇಳು.
ಅದೇನಾ ಆ ರೂಪಮ್ಗೆ ಹೆರಿಗೆ ಇತ್ತಲ್ಲ, ಹೆಣ್ಮಗ ಇತ್ತಲ್ಲ, ಈಗ ಹೆಣ್ಮಗ ಬೇಡ ನಮ್ಗೆ, ಗಂಡು ಮಗ ಮಾ ಇರ್ಬೇಕಾಗಿತ್ತು ಇವ ಅಮ್ಮಣ್ಣಿ ಅಂತಾನ. ಆ ರೂಪಮ್ಮರ ಅತ್ತೆ ಲಸ್ಮಜ್ಜಿ ಈಗ ಸಿಟ್ಟು ಮಾಡ್ಕೊಂತ ಇದ್ದಾಳಂತೆ ಸೊಸೆ ಮೇಲೆ, ಅದನ್ನೇ ಮಾತಾಡ್ತಾ ಇದ್ವಿ. ಹ್ಮ್ ಏನು ಮಾಣಿತನ ಮಾಡ್ತಿಲ್ವಂತೆ, ಬದುಕು ಬಾಳು ಮಾಡ್ದಂಗೆ ಬರೇ ಒಜ್ಜು ಅಲ್ತಕೋಕೈತಂತೆ, ಮನೆ ಕೆಲಸ ಎಲ್ಲನ ಇವ ಅಮ್ಮಣ್ಣಿ ಬಾಣ್ತಿನೇ ಮಾಡ್ಬೇಕಂತೆ ಅಂತಾನ ನಿಂಗಂ ಬಂದಂಗ ಅಂದ್ಲು. ಅದನ್ನೇ ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ಹ್ಞೂ ಇವಸ್ ದಿನನ ಹರಕೆ ಓದ್ಕೊಂಡ್ರು ದೇವ್ರಿಗೆಲ್ಲನ, ಗಂಡು ಮಗ ಆ, ಹಾಗೆ ಆಗಿಲ್ಲದಕ್ಕೆ ಈಗ ಆ ಅಮ್ಮಣ್ಣಿ ಮೇಲೆ ಜಗಳಕ್ಕೆ ಹೋಗ್ತಾರೆ ಅಂತಾನ ನಿಂಗಮ್ಮಂತು. ಅಯ್ಯೋ ಎಂತ ಅನಿಷ್ಟ ಜನ ಅಲ್ವೇ ಅಂತ ನಾವು ಮಾತಾಡ್ತಾ ಇದ್ವಿ. ಅದೇನಾ ಈ ಹೆಣ್ಣು ಮಗ ಆಗಿರೋ ಆಗಿರೋದಕ್ಕೆ ಜಗಳಾಡ್ತಾ ಇದಾರಲ್ಲ, ಈ ವಿಚಾರ ಸೀನಪ್ಪಗೆ ಗೊತ್ತೇ ಅಂತನ ನಾನು ಕೇಳ್ತಾ ಇದ್ದೆ. ತಿರುಗಿ ಸೀನಪ್ಪಗೆ ಗೊತ್ತಾದ್ರೆ ಅವ್ರ ಮನೆ ಮುಂದಕ್ಕೆ ಹೋಗಿ ಜಗಳ ಮಾಡ್ತಾನೆ, ಯಾಕೆ ಹೆಣ್ಣು ಮಗ ಆದ್ರೆ ನಿಮ್ಗೇನ ದಾಡಿ ನೋಡ್ಕೊಂಬಕ್ಕಿ ಅಂತಾನೆ. ಅದಕ್ಕೆ ಸೀನಪ್ಪಗೆ ಗೊತ್ತೇ ಗೊತ್ತಿಲ್ವೇ ಅಂತಾನ ಆ, ಮಾತಾಡ್ತಿದ್ವಿ ಅಷ್ಟೇನ.
ಆ ನೋಡಿ ಅಮ್ಮಣ್ಣಿ, ಹಾ ಎಂಥ ಚೆನ್ನಾಗಿದ್ರು, ಈಗ ನೋಡಿ ಹೆಣ್ಣು ಮಗ ಆಗಿರೋದಕ್ಕೆ ಹಿಂಗೆ ಮಾಡೋದು. ತಡಿ, ನಾನೇ ಒಂದ್ಸಲಿನ ಹೋಗಿ ಮಾತಾಡ್ಕೊಂಬರ್ತೀನಿ, ಏನಾಯ್ತಿ ಅತ್ತ ಐತಿ ಅಂತಾನ ಆ ಅಮ್ಮಣ್ಣಿ ರೂಪನ್ನೇ ಕೇಳ್ತೀನಿ.